ನಮಸ್ತೆ, ಅಂಥದ್ದೇನಿದೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಅನೇಕ ರೀತಿಯ ಡ್ರೈ ಫ್ರೂಟ್ಸ್ಗಳನ್ನು ತಿಂತೀವಿ, ಅದರಲ್ಲಿ ಖರ್ಜೂರ ಕೂಡ ಒಂದು. ಆದರೆ ನೀವಿವತ್ತು ನಾನು ಹೇಳೋ ರೀತಿ ಯಾವತ್ತೂ ಖರ್ಜೂರ ತಿಂದಿರಲ್ಲ. ನಾನು ಹೇಳೋ ರೀತಿ ಖರ್ಜೂರ ತಿಂದರೆ ಏನೇನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತೇಳಿ ಇವತ್ತು ನಾನು ಹೇಳ್ತೀನಿ. ಖರ್ಜೂರ ಅಂದರೆ ನಮಗೆಲ್ಲರಿಗೂ ತುಂಬ ಇಷ್ಟ. ಯಾಕೆ ಅಂದರೆ ಅದು ತುಂಬ ಸಿಹಿಯಾಗಿರುತ್ತೆ, ಹಾಗೆ ರುಚಿಯಾಗಿರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಎಲ್ಲರೂ ಖರ್ಜೂರವನ್ನು ತಿಂತೀವಿ. ಆದರೆ ನಾನು ಹೇಳೋ ರೀತಿ ತಿಂದರೆ ಏನೇನೆಲ್ಲ ಉಪಯೋಗಗಳಿದೆ ಅಂಥೇಳಿ ಹೇಳ್ತೀನಿ. ನೀವು ಕೂಡ ಅದೇ ಥರ ತಿನ್ನಿ. ಖರ್ಜೂರನ ರಾತ್ರಿ ತುಪ್ಪದಲ್ಲಿ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ ಏನೇನೆಲ್ಲ ಉಪಯೋಗಗಳಿದೆ ನೋಡೋಣ ಬನ್ನಿ. ಇದರಲ್ಲಿ ನಾರಿನಂಶ ಹೆಚ್ಚಾಗಿ ಇರೋದರಿಂದ ನಿಮ್ಮ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ, ನಮ್ಮ ಮಲಬದ್ಧತೆಯನ್ನು ನಿವಾರಣೆ ಮಾಡುತ್ತದೆ, ಹಾಗೆ ನಮ್ಮ ಕರುಳಲ್ಲಿರುವಂತಹ ಆಹಾರ ಸರಾಗವಾಗಿ ಚಲಿಸುವಂತೆ ಮಾಡಿ ಮಲವಿಸರ್ಜನೆಗೆ ತುಂಬ ಅನುಕೂಲ ಆಗತ್ತೆ. ಹಾಗೆ ಕರುಳಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇದರಲ್ಲಿರುವಂತಹ ವಿಟಮಿನ್ಸು, ಖನಿಜಾಂಶಗಳು ಮತ್ತು ನಾರಿನ ಪ್ರಮಾಣ, ಪೌಷ್ಟಿಕ ಸತ್ವಗಳು ನಮ್ಮ ದೇಹಕ್ಕೆ ಶಕ್ತಿ ಮತ್ತು ಚೈತನ್ಯವನ್ನು ನೀಡುತ್ತೆ. ದೇಹದಲ್ಲಿ ಸುಸ್ತಿರೋರು ಇದನ್ನು ಸೇವಿಸಿದ್ರೆ ಅದ್ ಅತಿ ಬೇಗ ಸುಸ್ತು ಕಡಿಮೆಯಾಗಿ ಆಯಾಸ ಕೂಡ ಕಡಿಮೆಯಾಗಿ ಬೇಗ ಶಕ್ತಿ ಸಿಗುತ್ತದೆ. ಖರ್ಜೂರಗಳಲ್ಲಿ ಪೊಟ್ಯಾಷಿಯಂ ಮತ್ತು ಮೆಗ್ನೀಷಿಯಂ ಪ್ರಮಾಣ ಹೇರಳವಾಗಿ ಇರುವುದರಿಂದ ಹೃದಯದ ಆರೋಗ್ಯವನ್ನು ತುಂಬ ಉತ್ತಮವಾಗಿ ಇಟ್ಕೋಬೋದು. ಪೊಟ್ಯಾಷಿಯಂ ನಮ್ಮ ರಕ್ತದ ಒತ್ತಡವನ್ನು ನಿಯಂತ್ರಣ ಮಾಡಿದರೆ, ಮೆಗ್ನೀಷಿಯಂ ನಮ್ಮ ಹೃದಯದ ಮಾಂಸಖಂಡಗಳನ್ನು ಬಲಿಷ್ಠಗೊಳಿಸುತ್ತೆ. ಹಾಗಾಗಿ ನಿಯಮಿತವಾಗಿ ಖರ್ಜೂರಗಳನ್ನು ಸೇವಿಸೋದ್ರಿಂದ ಹೃದಯದ ಆರೋಗ್ಯವನ್ನು ತುಂಬ ಉತ್ತಮವಾಗಿ ಇಟ್ಕೊಳ್ಬೋದು. ಖರ್ಜೂರದಲ್ಲಿ ಕ್ಯಾಲ್ಶಿಯಂ, ಫಾಸ್ಫರಸ್ ಮತ್ತು ಮೆಗ್ನೀಷಿಯಂ ಪ್ರಮಾಣ ಅಪಾರವಾಗಿ ಇರೋದರಿಂದ ಮೂಳೆಗಳಲ್ಲಿ ಆಗುವಂತಹ ಸವೆತವನ್ನು ತಡೆಗಟ್ಟಿ ಮೂಳೆಗಳು ತುಂಬ ಆರೋಗ್ಯವಾಗಿ ಇರುವಂತೆ ನೋಡಿಕೊಳ್ಳುತ್ತೆ. ಹಾಗೆ ಮೂಳೆಗಳು ಸವೆಯೋದನ್ನು ತಡೆಗಟ್ಟುತ್ತೆ. ಖರ್ಜೂರದಲ್ಲಿ ವಿಟಮಿನ್ ಬಿ ಸಿಕ್ಸ್ ಇರುವುದರಿಂದ ನಮ್ಮ ಮೆದುಳಿನ ಜೀವಕೋಶಗಳ ಕಾರ್ಯಚಟುವಟಿಕೆಯನ್ನು ಹೆಚ್ಚಿಸಿ ನಮ್ಮ ಬುದ್ಧಿಶಕ್ತಿಯನ್ನು ಮತ್ತು ಅರಿವಿನ ಸಾಮರ್ಥ್ಯವನ್ನು ಹಾಗೂ ನೆನಪು ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ನಾರಿನಂಶ ಹೆಚ್ಚಾಗಿ ಇರುವುದರಿಂದ ಪ್ರತಿನಿತ್ಯ ನಾವು ಇದನ್ನು ನಿಯಮಿತವಾಗಿ ಬಳಸಿ ನಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ.